ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸ್ವರ್ಣ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ನಮ್ಮ ಕಿಚನಲ್ಲಿ ಒಬ್ಬಟ್ಟು ರೆಸಿಪಿ ಮಾಡ್ತಾಯಿದ್ವಿ. ಒಬ್ಬಟ್ಟು ಯಾರಿಗೆ ಇಷ್ಟ ಆಗಲ್ಲ ಹೇಳಿ, ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನೀವು ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಟ್ರೈ ಮಾಡ್ತಾ ಇರ್ತೀರಿ. ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳೋರು ಸಹ ತುಂಬಾ ಈಸಿಯಾಗಿ ಮಾಡ್ಕೊಳ್ತಾರೆ. ಬನ್ನಿ ಈಗ ಯಾವ ರೀತಿ ಮಾಡೋದಂತೇಳಿ ನಾನೀಗ ತೋರಿಸ್ಕೊಡ್ತೀನಿ. ಈಗ ನಾನಿಲ್ಲಿ ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ kg ಆಗುವಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದನ್ನು ನಾವು ಜರಡಿ ಹಿಡಿದ್ಬಿಟ್ಟು ಹಾಕ್ಕೋಬೇಕಾಗತ್ತೆ. ಹಾಗೆ ಹಾಕೋದಕ್ಕಿಂತ ಜರಡಿ ಹಿಡಿದ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಕೆಲವೊಂದು ಸರಿ ನಾವು ಸೂಪರ್ ಮಾರ್ಕೆಟಲ್ಲಿ ತೊಗೊಬಂದಾಗ ಈ ಸಕ್ಕರೆ ಅದು ಇದು ಎಲ್ಲ ಮಿಕ್ಸ್ ಆಗಿಬಿಟ್ಟಿರುತ್ತಲ್ವ, ಹಾಗಾಗಿ ಜರಡಿ ಹಿಡಿದ್ಬಿಟ್ಟು ಹಾಕಿದ್ರೆ ಬೆಟರು. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಕೊಳ್ತಿದ್ದೀನಿ. ಕಲರ್ ಬರಬೇಕಲ್ವ, ಹಾಗಾಗಿ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ನಾವಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಬೇಕಾಗುತ್ತೆ. ಒಟ್ಟಿಗೆ ಜಾಸ್ತಿ ಹಾಕಬಾರ್ದು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಸಾಫ್ಟಾಗಿರಬಾರ್ದು, ನಾರ್ಮಲಾಗಿರಬೇಕು. ನಾನಿಲ್ಲಿ ತೋರಿಸ್ತೀನಿ ಯಾವ ರೀತಿ ನಾವೀಗ ಹಿಟ್ಟನ್ನ ಇಸ್ಕೋಬೇಕು ಅಂತ ಹೇಳ್ಬಿಟ್ಟು. ಫಸ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಇಸ್ಕೊಂಡ ನಂತರ ಅದಾದ ನಂತರ ನಾವಿಲ್ಲಿ ಹತ್ರ ಹತ್ರ ಒಂದು 100 ml ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದೀವಿ. ಎಣ್ಣೆ ಜಾಸ್ತಿ ಹಾಕಿ ನಾವು ಈ ರೀತಿ ಇಸ್ಕೊಂಡಾಗ ತುಂಬ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನೋಡಿ ಈಗೆಲ್ಲ ಚೆನ್ನಾಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಅದಾದ ನಂತರ ನಾನು ಈಗ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ತೀನಿ. ಹತ್ರ ಹತ್ರ ಒಂದು 100 ಗ್ರಾಮ್ಸ್ ಆಗೋಷ್ಟು ಎಣ್ಣೆನೇ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ನೋಡಿ ಈ ರೀತಿ ಚೆನ್ನಾಗಿ ನಾವು ಇಸ್ಕೋಬೇಕಾಗತ್ತೆ. ಚೆನ್ನಾಗಿ ನಾದ್ಕೊಂಡ ನಂತರ ನಾವೀಗ ಇದನ್ನು ಪ್ಲೇಟ್ನ ಮುಚ್ಚಿಬಿಟ್ಟು ನಾವೀಗ ಒಂದು 2ರಿಂದ 3 ಅವರ್ ಹಾಗೆ ಇಟ್ಬಿಡಬೇಕು. ಹಾಗೆ ಇಟ್ಟ ನಂತರ ತುಂಬ ಸಾಫ್ಟಾಗಿ ಬರುತ್ತೆ. ಡೈರೆಕ್ಟ್ ಮಾಡೋಕ್ಕೋದ್ರೆ ಇಸ್ಕೊಂಡು ಬರೋದಿಲ್ಲ. ಸಾಫ್ಟಾಗಿ ಆಗಬೇಕಂದ್ರೆ ಒಂದು 2ರಿಂದ 3 ಅವರ್ ಇದನ್ನು ಹಾಗೆ ಇಡಬೇಕು. ನಾನೀಗ ಮುಚ್ಚಳ ಮುಚ್ಚಿ ಇದನ್ನು ಒಂದು 2-3 ಅವರ್ ಹಾಗೆ ಇಟ್ಬಿಡ್ತೀನಿ. ಈಗ ನಾವು ಹೂರಣ ರೆಡಿ ಮಾಡ್ಕೊಳ್ಳೋಣ. ನಾನೀಗ ಕುಕ್ಕರ್ಗೆ ಅರ್ಧ kg ಆಗೋಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನೀರು ಹಾಕಿ ಚೆನ್ನಾಗಿ ಒಂದ್ಸರಿಗೆ ತೊಳೆದ್ಬಿಟ್ಟು ಅದಾದ ನಂತರ ನೀರು ಚೇಂಜ್ ಮಾಡಿ ಇಟ್ಕೋಬೇಕಾಗ್ತದೆ. ನೋಡಿ ಈ ರೀತಿ ನಾನು ತೊಳ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ಏನಾದರೂ ಪೌಡರ್ ರೀತಿ ಆ ರೀತಿ ಇದ್ದರೆ ಅದೆಲ್ಲ ಹೋಗುತ್ತೆ. ಹಾಗಾಗಿ ಒಂದ್ಸರಿ ತೊಳೆದ್ಬಿಟ್ಟು ಆಮೇಲೆ ನೆಕ್ಸ್ಟ್ ನೀರು ಒಂದು ಸ್ವಲ್ಪ ಹಾಕ್ಕೊಳ್ತೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಬೇಳೆ ಮುಣುಗಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಂಡ್ರೆ ನೀರು ನೀರು ಆಗಿಬಿಡುತ್ತೆ. 2 ವಿಸಿಲ್ ತೊಗೊಂಡ್ರೆ ಸಾಕಾಗುತ್ತೆ. ಬೇಳೆ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದು ಬೇಳೆ ಒಂದು ವಿಸಿಲ್ಗೆ ನುಣ್ಣಗಾಗ್ಬಿಡುತ್ತೆ. ನಾನಲ್ಲಿ ಒಂದು ತೆಂಗಿನಕಾಯಿನ ಈ ರೀತಿ ಕಟ್ ಮಾಡಿ ಪೀಸಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದ್ರೆ ತುರಿದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋಬೋದು. ಈ ರೀತಿ ಕಟ್ ಮಾಡಿಬಿಟ್ಟು ಸಹ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಕಾಯಿ ಆಗೋಷ್ಟು ಪೂರ್ತಿನ ಹಾಕ್ಕೊಂಡಿದ್ದೀನಿ. 2ರಿಂದ 3 ಸರಿಗೆ ಹಾಕ್ಕೊಂಡೆ ನಾನು. ಈ ರೀತಿ ಪೀಸಸ್ ಆಗಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ನಾವು ಗ್ರೈಂಡ್ ಮಾಡ್ಕೊಂಡು ಇದನ್ನು ಸಪ್ರೇಟ್ ಒಂದು ಪಾತ್ರೆಗೆ ಹಾಕಿಟ್ಕೋಬೇಕಾಗುತ್ತೆ. ನೋಡಿ ನಾನು ತೋರಿಸಿದ್ನಲ್ಲ, ಈ ರೀತಿ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ನೀವು ಇದನ್ನು ಬೇಕಾದ್ರೆ ತುರಿದ್ಬಿಟ್ಟು ಸಹ ಹಾಕ್ಕೋಬೋದು, ಇಲ್ಲಾಂತಂದರೆ ಈ ರೀತಿ ಮಿಕ್ಸಿ ಜಾರ್ಗೂ ಹಾಕ್ಕೋಬೋದು. ಬೇಳೆನೂ 2 ವಿಸಿಲ್ ತೊಗೊಂಡಿದ್ದೀನಿ, ಪರ್ಫೆಕ್ಟಾಗಿ ಬೆಂದಿದೆ. ನೋಡಿ ನೀರು ಇಲ್ಲ ಏನಿಲ್ಲ, ಕರೆಕ್ಟಾಗಿದೆ. ಈಗ ನಾವೀಗ ಪಾಕ ರೆಡಿ ಮಾಡ್ಕೋಬೇಕಾಗತ್ತೆ. ನಾನೀಗ ಇನ್ನೊಂದು ಪಾತ್ರದಲ್ಲಿ ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲ ಅರ್ಧ kg ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ತೀನಿ, ಜಾಸ್ತಿ ನೀರು ಹಾಕ್ಕೊಳ್ತಾ ಇಲ್ಲ. ಒಂದು 100 ml ಆಗೋಷ್ಟು ನೀರನ್ನ ಹಾಕ್ಕೊಂಡು ಬೆಲ್ಲ ಎಲ್ಲ ಕರಗಿಸ್ಕೊಳ್ತೀನಿ. ಈ ಗ್ಯಾಪಲ್ಲಿ ನಾನು ಇಲ್ಲೊಂದು 15 ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಲೈಟಾಗಿ ಜಜ್ಜಿಬಿಟ್ಟು ಈಗ ಅದನ್ನು ಸಹ ಇದ್ರ ಜೊತೆಗೆ ಹಾಕ್ಕೋಬೇಕಾಗುತ್ತೆ. ನಾವೀಗ ರುಬ್ಕೊಳ್ತೀವಲ್ಲ, ಅದ್ರ ಜೊತೆಯಲ್ಲಿ ಇದು ಸಹ ಗ್ರೈಂಡ್ ಆಗಿಬಿಡುತ್ತೆ. ಈಗ ನಾವು ಏಲಕ್ಕಿನೂ ಸಹ ಹಾಕ್ಕೊಳ್ತಾ ಇದ್ದೀವಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ಏಲಕ್ಕಿ ಎಕ್ಸ್ಟ್ರಾನೇ ಹಾಕಿ ತೊಂದರೆ ಇಲ್ಲ.
ಕೆಲವೊಂದು ಸರಿ ಬೆಲ್ಲದಲ್ಲಿ ಮಣ್ಣಿದ್ದೋಗುತ್ತೆ, ಹಾಗಾಗಿ ನೀವು ಬೆಲ್ಲನ ಕರಗಿಸ್ಕೊಂಡ ನಂತರ ಟೀ ಸೋದಸಲ್ಲಿ ಸೋದಿಸ್ಕೊಂಡ್ರೂ ಸಹ ಆಗುತ್ತೆ. ಏನು ಮಣ್ಣಿಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ಹಾಗೆ ಹಾಕ್ಕೋಬೋದು. ನಾನು ಯೂಸ್ ಮಾಡ್ತಿರೋ ಬೆಲ್ಲದಲ್ಲಿ ಆ ರೀತಿ ಏನೂ ಇರಲಿಲ್ಲ, ನಾನು ಲಾಸ್ಟ್ ಟೈಮ್ ಯೂಸ್ ಮಾಡಿದ್ದೆ. ಹಾಗಾಗಿ ನಾನು ಇದನ್ನೇನು ಸೋದಿಸ್ಕೊಳ್ತಾಯಿಲ್ಲ, ಡೈರೆಕ್ಟ್ ಹಾಗೆ ಹಾಕ್ಕೊಳ್ತಾಯಿದ್ದೀನಿ. ನಾವೀಗ ಕೊಬ್ಬರಿನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದಲ್ಲ, ಈಗ ಕೊಬ್ಬರಿ ಹಾಗೆ ಬೇಳೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವಿಲ್ಲಿ ಒಂದು 4ರಿಂದ 5 ನಿಮಿಷ ಲೋ ಫ್ಲೇಮಲ್ಲೇ, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಸಾಕಾಗುತ್ತೆ. ಮೀಡಿಯಮ್ ಲೋ ಎರಡಕ್ಕೂ ಸೆಂಟ್ರಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಆರೋದಕ್ಕೆ ಬಿಟ್ಬಿಟ್ರೆ ಏನಾಗುತ್ತೆ, ಈಗೆಲ್ಲ ಸ್ವಲ್ಪ ನೀರು ನೀರಾಗಿದೆಲ್ಲ ಇದೆಲ್ಲ ಗಟ್ಟಿಯಾಗುತ್ತೆ. ಆರದ ನಂತರ ನಾವೀಗ ಇದನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಎಲ್ಲ ಆರಿದೆ ಚೆನ್ನಾಗಿ. ಈಗ ಇದನ್ನು ನಾವೀಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿ ಇದನ್ನು ಪಾಕ ರೆಡಿ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬಾರ್ದು. ಮತ್ತು ಇದು ಹಾಕೋ ಟೈಮಲ್ಲಿ ನೀರನ್ನ ಸಹ ಹಾಕ್ಕೋಬಾರ್ದು, ನೀರು ಹಾಕ್ಕೊಂಡ್ರೆ ಕೆಟ್ಟೋಗ್ಬಿಡುತ್ತೆ. ನೀರು ಹಾಕ್ಕೊಳ್ದೆ ಹಾಗೆ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನಾವಿಲ್ಲಿ ಗೋಲ್ಡ್ ವಿನ್ನರ್ ಪೇಪರ್ ಬೇಕಾದ್ರೆ ತೊಗೊಂಡು ಅದರಲ್ಲೂ ನಾವು ಮಾಡ್ಕೋಬೋದು, ಇಲ್ಲಾಂದರೆ ಬಟರ್ ಪೇಪರಲ್ಲೂ ಮಾಡ್ಕೋಬೋದು. ನೋಡಿ, ಈಗ ಯಾವ ರೀತಿ ಆಗಿದೆ. ನಾವೀಗ ಮೈದಾ ಹಿಟ್ಟನ್ನ ಇಸ್ಕಿಟ್ಟಿದ್ವಲ್ಲ, ಎಷ್ಟು ಸಾಫ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಇಲ್ಲಿ ವಿಡಿಯೋದಲ್ಲೇ ಕಾಣಿಸ್ತಾ ಇದೆ. ಒಂದು 2-3 ಅವರ್ ನಾವು ಹಾಗೆ ಇಟ್ಬಿಟ್ರೆ ಈ ರೀತಿ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಗ್ರೈಂಡ್ ಮಾಡ್ಕೊಂಡ್ರಂಥ ಪಾಕನೂ ಸಹ ರೆಡಿಯಾಗಿದೆ. ಇನ್ ಕೇಸ್ ಏನಾದರೂ ನಿಮಗೆ ಸ್ವಲ್ಪ ಅದು ನೀರು ನೀರು ಅಥವಾ ಕೈಗೆ ಸಿಗ್ತಾ ಇಲ್ಲ ಆ ರೀತಿ ಆಯ್ತು ಅಂದರೆ ಒಂದು ಸ್ವಲ್ಪ ಕಡಲೆಪಪ್ಪನ ಪುಡಿ ಮಾಡಿ ಹಾಕ್ಬಿಡಿ, ತೊಂದರೆ ಇಲ್ಲ, ಅದು ಗಟ್ಟಿಯಾಗಿ ಬಂದುಬಿಡುತ್ತೆ. ನಾನಿಲ್ಲಿ ಒಂದು ಪೇಪರ್ ಮೇಲೆ ನಾನೀಗ ತಟ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರಲ್ಲೇ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇಲ್ಲ ಅನ್ನೋ ರೀತಿ ನಾವು ಪೇಪರಲ್ಲೇ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿ ಈಗ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ತೊಗೊಂಡು ಈಗ ನಾವೇನು ಇಸ್ಕಿಟ್ಟಿದ್ವಿ ಈಗ ಅದನ್ನು ಹಾಕ್ಕೊಂಡು ಅದ್ರ ಮೇಲೆಗಡೆ ನಾನೀಗ ಸ್ವಲ್ಪ ಉಂಡೆ ರೀತಿಯಲ್ಲಿ ಮಾಡಿ ನಾನೀಗ ಪಾಕ ಇಡ್ತಿದ್ದೀನಿ. ಈ ರೀತಿ ಮಾಡಿಬಿಟ್ಟು ಎಲ್ಲ ಫುಲ್ಲು ಕ್ಲೋಸ್ ಮಾಡಬೇಕಾಗುತ್ತೆ. ಎಲ್ಲ ಕಡೆ ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಅದಾದ ನಂತರ ನಾವೀಗ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕಾಗುತ್ತೆ. ಎಣ್ಣೆ ಹಾಕಿ ನಾವೀಗ ಮತ್ತೆ ಈಗ ಕೆಳಗಡೆ ಯಾವ ರೀತಿ ಪೇಪರ್ ಹಾಕ್ಕೊಂಡಿದ್ದೆ ಅದೇ ರೀತಿ ಮೇಲೆಗಡೆ ಒಂದು ಹಾಕ್ಬಿಟ್ಟು ಈ ರೀತಿ ನೋಡಿ ನೀಟಾಗಿ ನಾವು ಒಂದು ಕಡೆಯಿಂದ ಸ್ಪ್ರೆಡ್ ಮಾಡ್ಕೊಂಡು ಬಂದರೆ ನೀಟಾಗಿ ಹರಡ್ಬಿಡ್ತಾರೆ. ಎಷ್ಟು ಅಗಲ ಬೇಕಂದ್ರೆ ಅಷ್ಟು ಅಗಲವರೆಗೂ ನಾವು ಈ ರೀತಿ ಮಾಡ್ಕೋಬೋದಾಗುತ್ತೆ. ಪೇಪರ್ ತುಂಬ ತೆಳುವಾಗಿರಬೇಕು ಮತ್ತು ಹಿಟ್ಟು ಸಹ ನಾವು ಇಸ್ಕಿರ್ತೀವಲ್ಲ ಆ ಹಿಟ್ಟು ತುಂಬ ಚೆನ್ನಾಗಿರಬೇಕು. ಹಿಟ್ಟು ಚೆನ್ನಾಗಿ ಇಸ್ಕೊಂಡಿದ್ರೆ ನೀಟಾಗಿ ನಾವು ಒಬ್ಬಟ್ಟು ಮಾಡ್ಕೋಬೋದು. ಹಿಟ್ಟು ಮೇಲೆ ಡಿಪೆಂಡ್ ಆಗುತ್ತೆ ಒಬ್ಬಟ್ಟು ಎಷ್ಟು ಅಗಲ ಬೇಕಾದ್ರೆ ಅಷ್ಟು ಅಗಲ. ನೋಡಿ, ಎಷ್ಟು ಅಗಲ ತೆಗೆದಷ್ಟು ಅಗಲವಾಗಿ ಬರ್ತದೆ. ಈ ರೀತಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಒಬ್ಬಟ್ಟನ್ನ ತಟ್ಟೋದಕ್ಕೆ ಬರೋದಿಲ್ಲ, ತಿಡೋದಕ್ಕೆ ಬರೋದಿಲ್ಲ ಅನ್ನೋರು ಸಹ ತುಂಬ ಈಸಿಯಾಗಿ ಮಾಡಿಬಿಡ್ಬೋದು. ಬಾಳೆ ಎಲೆ ಮೇಲೂ ಮಾಡ್ಬೋದು, ಆದರೆ ಈ ರೀತಿ ಮಾಡೋಕ್ಕೆ ಬರಲ್ಲ ಅನ್ನೋರು ಪೇಪರ್ ಮೇಲೆ ಟ್ರೈ ಮಾಡಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾನೀಗ ಹೆಂಚು ಕಾಯೋದಕ್ಕೆ ಇಟ್ಟಿದ್ದೆ ನೋಡಿ. ಈ ರೀತಿ ನಾವೀಗ ಇದ್ರ ಮೇಲೆ ಏನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವೀಗ ಮೈದಾ ಹಿಟ್ಟಿಗೆ ಎಣ್ಣೆ ಹಾಕಿರ್ತೀವಲ್ಲ, ಹಾಗಾಗಿ ಅದಕ್ಕೆ ಆಲ್ರೆಡಿ ಜಾಸ್ತಿ ಎಣ್ಣೆ ಇರುತ್ತೆ. ಬೇಕಂದರೆ ಹಾಕ್ಕೋಬೋದು ಅಥವಾ ತುಪ್ಪನೂ ಹಾಕೋಬೋದು. ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎರಡು ಕಡೆ ಚೆನ್ನಾಗಿ ಈಗ ನಾವೀಗ ಸುಟ್ಕೊಂಡು ಅದಾದ ನಂತರ ಡೈರೆಕ್ಟ್ ನಾವು ಸರ್ವ್ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಬೇಕಂದಾಗ ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ಮಾಡೋಕ್ಕೆ ಬರಲ್ಲ ಅನ್ನೋರು ಸಹ ತುಂಬಾ ಈಸಿಯಾಗಿ ಮಾಡ್ಬೋದು. ಒಂದ್ಸರಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಸಹ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ನಿಮ್ಮನೆಯಲ್ಲಿ ಒಬ್ಬಟ್ಟು ಯಾವ ರೀತಿ ಬಂತು ಅಂತೇಳಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನಲ್ಲಿ ಮುಗಿಸಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. Thank you.